ಇಷ್ಟು ದಿನ ರೇಣುಕಾಸ್ವಾಮಿಯನ್ನ ಹಾಗೆ ಕೊಂದ್ರಂತೆ ಹೀಗೆ ಕೊಂದ್ರಂತೆ ಅನ್ನೋ ಸುದ್ದಿಯಷ್ಟೇ ಹರಿದಾಡ್ತಿತ್ತು. ಆದ್ರೀಗ ಸ್ವಾಮಿಯ ಕೊನೆ ಕ್ಷಣದ ರೌರವ ನರಕದ ಫೋಟೋಗಳು ಹೊರಬಿದ್ದಿವೆ. ಪ್ರಾಣ ಭಿಕ್ಷೆ ಬೇಡಿದ್ರೂ ಬಿಡದ ಹಂತಕರು ಕೊಂದು ಮಲಗಿಸಿದ್ರು.
ಶಿವ ಶಿವ, ಈ ಫೋಟೋ ನೋಡಿದ್ಮೇಲೆ ಇವರನ್ನ ಮನುಷ್ಯರು ಅನ್ನೋದಕ್ಕಿಂತ ಮನುಷ್ಯ ರೂಪದ ನರರಾಕ್ಷಸರು ಅಂದ್ರೇನೆ ಸರಿಯಾಗಿ ಸೂಟ್ ಆಗತ್ತೆ ಅನ್ನಿಸ್ತಿದೆ. ಯಾಕಂದ್ರೆ ಹೀರೋ ಅನ್ನಿಸಿಕೊಂಡವ ಅತ್ಯಂತ ರಣರಾಕ್ಷಸನಾಗಿದ್ದ ಅನ್ನೋದನ್ನ ಇದೊಂದು ಫೋಟೋ ಸಾರಿ ಸಾರಿ ಹೇಳ್ತಿದೆ. ಇದೊಂದು ಬಾರಿ ಕ್ಷಮಿಸಿ ಬಿಡಿ ಅಂತ ಅಂಗಲಾಚಿದ್ರೂ ಕೇಳಲಿಲ್ಲ. ನೋವು ತಾಳೋದಕ್ಕಾಗ್ತಿಲ್ಲ ಅಂತ ಬೇಡ್ಕೊಂಡ್ರೂ ಮನಸ್ಸು ಕರಗ್ಲಿಲ್ಲ. 10ರಿಂದ 11 ಮಂದಿ ಒಬ್ಬರಾದ್ಮೇಲೆ ಒಬ್ರು ಹೊಡಿತಿದ್ರೆ ಈ ಜೀವ ಅದೆಷ್ಟು ಗೋಳಾಡಿತ್ತು. ಮೈಯಲ್ಲಿ ಬಸೀತಿದ್ದ ರಕ್ತ ಕಣ್ಣೀರನ್ನೇ ಮುಚ್ಚಿ ಹಾಕಿತ್ತು. ಎದೆ ನಡುಗಿಸ್ತಿದೆ ಸ್ವಾಮಿಯ ಕೊನೆ ಫೋಟೋ. 39 ಗಾಯ, ಇಡೀ ದೇಹವೇ ಪುಡಿ ಪುಡಿ. ರೇಣುಕಾ ಸ್ವಾಮಿಗೆ ಬೀಳ್ತಿದ್ದ ಒಂದೊಂದು ಏಟುಗಳು ಸಹ ಮೈ ಮೂಳೆಯನ್ನ ಪುಡಿ ಪುಡಿ ಮಾಡ್ತಿದ್ವು. ಇನ್ನೇನು ಆಗ ಜೀವ ಹೋಗುತ್ತೋ ಈಗ ಜೀವ ಹೋಗುತ್ತೋ ಅನ್ನೋ ಸ್ಥಿತಿ. ನಾಲ್ಕೇ ನಾಲ್ಕು ಏಟು ಬಿದ್ರೂ ಪ್ರಾಣ ಪಕ್ಷಿ ಹಾರಿ ಹೋಗೋದು ಖಾಯಮ್ಮಾಗಿತ್ತು. ಆ ಸಮಯದಲ್ಲದೆ ಈ ಜೀವ ಬೇಡ್ಕೊಳ್ತಿದ್ದಿದ್ದು ಒಂದೇ, ನನ್ನ ಹೆಂಡತಿ ಬಸುರಿ, ಬಿಟ್ಬಿಡಿ ಪ್ಲೀಸ್ ಅಂತ. ಆದ್ರೆ ಕಲ್ಲು ಹೃದಯದ ಕಾಟೇರನ ಮನಸ್ಸು ಕರಗಲೇ ಇಲ್ಲ. ರಕ್ತ ಕುಡಿಯಲೇಬೇಕು ಅಂತ ನಿಂತವನಿಗೆ ಜೀವದ ಬೆಲೆ ಎಲ್ಲಿ ಗೊತ್ತಾಗುತ್ತೆ ಹೇಳಿ. ಎತ್ತಿ ಬಿಸಾಡಿದ್ರು, ಲಾರಿಗೆ ತಲೆ ಚಚ್ಚಿದ್ರು, ಕೈಕಾಲು ಮುರಿದ್ರು, ಕೊನೆಗೆ ವೃಷಣಗಳಲ್ಲೂ ರಕ್ತ ಹರಿಸಿದ್ರು. ರೇಣುಕಾಸ್ವಾಮಿ ಪಟ್ಟಣಗೆರೆ ಶೆಡ್ಗೆ ಕಾಲಿಡ್ತಿದ್ದಂತೆ ರಣರಾಕ್ಷಸರ ಅಟ್ಟಹಾಸ ಶುರುವಾಗಿತ್ತು. ರೇಣುಕಾಸ್ವಾಮಿಯನ್ನ ಎತ್ತಾಕೊಂಡ್ ಬಂದವರೇ ಮನಸ್ಸು ಇಚ್ಛೆ ಥಳಿಸುವುದಕ್ಕೆ ಶುರು ಮಾಡಿದ್ದಾರೆ. ಇದನ್ನ ನೋಡಿದ ಶೆಡ್ನ ಕೆಲಸಗಾರ ಸ್ವಾಮಿ ಫೋಟೋವನ್ನ ತೆಗೆದು ವಿನಯ್ಗೆ ಕಳಿಸಿದ್ದಾನೆ. ಅಷ್ಟೇ ಅಲ್ಲ, ಯಾರನ್ನೋ ಇಲ್ಲಿ ಹೊಡಿತಿದ್ದಾರೆ ಅಂತ ಕರೆ ಮಾಡಿಯೂ ಮಾಹಿತಿ ನೀಡಿದ್ದ. ಆಗ ನನಗೊತ್ತಿದೆ, ನಾನೇ ಕರ್ಕೊಂಡು ಬನ್ನಿ ಅಂತ ಹೇಳಿದ್ದೆ ಅಂತ ವಿನಯ್ ಹೇಳಿದ್ದಾನೆ. ಈ ವೇಳೆ ಸ್ಟೋನಿ ಬ್ರೂಕ್ನಲ್ಲೇ ಇದ್ದ ದರ್ಶನ್ಗೆ ಸ್ವಾಮಿ ಫೋಟೋ ತೋರಿಸಿದ್ದಾರೆ. ಇದನ್ನ ನೋಡ್ತಿದ್ದಂತೆ darshan ಅಕ್ಷರಶಃ ರಾಕ್ಷಸನಾಗಿದ್ದಾನೆ. ಸಂಜೆ 4:30 ಸುಮಾರಿಗೆ ಸೀದಾ ಪಟ್ಟಣಗೆರೆ ಶೆಡ್ಗೆ ಬಂದು ಮನಸ್ಸೋ ಇಚ್ಛೆ ಥಳಿಸಿದ್ದ. ಒಂದಿಷ್ಟು ಹೊತ್ತಿನ ನಂತರ darshan ಹೋಗ್ತಿದ್ದಂತೆ ಆತನ ಗ್ಯಾಂಗ್ ಮತ್ತೆ ಅಟ್ಟಹಾಸ ಮೆರೆಯೋದಕ್ಕೆ ಶುರು ಮಾಡಿತ್ತು. ಮೊದಲೇ ಸ್ವಾಮಿಯದ್ದು ಸಣಕಲು ದೇಹ, ಎಷ್ಟು ಅಂತ ಹೊಡೆತ ತಾಳತ್ತೆ ಹೇಳಿ. ಪೊಲೀಸ್ ಲಾಠಿ ಛಿದ್ರ ಛಿದ್ರವಾಗಿತ್ತು, ಮರದ ರೆಂಬೆ ಪುಡಿ ಪುಡಿಯಾಗಿತ್ತು. ಇಷ್ಟು ಸಾಲದು ಅಂತ ಹಗ್ಗದಲ್ಲಿ ಕಟ್ಟಿ ಮೆಗ್ಗರ್ನಲ್ಲಿ ಶಾಕ್ ಟ್ರೀಟ್ಮೆಂಟ್ ಸಹ ಕೊಟ್ಟಿದ್ರು. ಕೊನೆಗೆ ಪ್ರಾಣ ಭಿಕ್ಷೆ ಬೇಡಿ ಬೇಡಿ ಬಡಪಾಯಿಯ ಜೀವ ಹಾರಿ ಹೋಗಿತ್ತು. ಆದ್ರೂ ಕೂಡ ಇವರ ಅಟ್ಟಹಾಸ ಮಾತ್ರ ನಿಂತಿರ್ಲಿಲ್ಲ.
ಸ್ವಾಮಿ ದೇಹದಿಂದ ಹೊರಬಿದ್ದ ಒಂದೊಂದು ಹನಿ ರಕ್ತವೂ ಈಗ ದರ್ಶನ್ರ ರಕ್ತ ಚರಿತ್ರೆಯನ್ನ ಬಿಚ್ಚಿಡ್ತಿದೆ. ಸ್ವಾಮಿಯ ಇಡೀ ದೇಹವೇ ಮಾಂಸದ ಮುದ್ದೆಯಂತಾಗಿತ್ತು. ಮೂಳೆಗಳೆಲ್ಲ ಮುರಿದು ನಿಲ್ಲೋದಕ್ಕಾಗ್ತಿರ್ಲಿಲ್ಲ, ಕೂರೋದಕ್ಕಾಗ್ತಿರ್ಲಿಲ್ಲ. ಒಂದೊಂದು ಹೊಡೆತ ಬಿದ್ದಾಗ್ಲೂ ಸ್ವಾಮಿ ರಕ್ತ ಕಾರ್ತಿದ್ದ. ಹೀಗಾಗಿ darshan ಟೀ ಶರ್ಟ್ ಹಾಗೂ ಜೀನ್ಸ್ ಪ್ಯಾಂಟ್ ಮೇಲೆ ರಕ್ತ ಮೆತ್ತಿತ್ತು. ಅಷ್ಟೇ ಅಲ್ಲ, darshan ಶೂನಲ್ಲೂ ಸ್ವಾಮಿಯ ರಕ್ತ ಅಂಟಿಕೊಂಡಿತ್ತು. ಹೀರೋ ಎನಿಸಿಕೊಂಡವನ ಜೊತೆ A4 ರಾಘವೇಂದ್ರನ ಬಟ್ಟೆ ಹಾಗೂ ಚಪ್ಪಲಿಯು ಸ್ವಾಮಿ ರಕ್ತದಲ್ಲಿ ತೊಯ್ದು ಹೋಗಿತ್ತು. ಹೀಗೆ ಒಟ್ಟು 15 ಆರೋಪಿಗಳು ಸ್ವಾಮಿಯ ರಕ್ತದಲ್ಲೇ ಅಭಿಷೇಕ ಮಾಡಿಕೊಂಡಿದ್ರು. ಇದೆಲ್ಲವೂ ಈಗ DNA ರಿಪೋರ್ಟ್ನಲ್ಲಿ ಉಲ್ಲೇಖವಾಗಿದೆ. ಶವ ಎಸೆದು ಬಂದು darshan ಮನೆಯಲ್ಲಿ ಮೀಟಿಂಗ್. ಸ್ವಾಮಿ ಶವ ಸಾಗಿಸಿದ್ದು ಇದೇ ಬಿಳಿ ಬಣ್ಣದ ಸ್ಕಾರ್ಪಿಯೋ ವಾಹನದಲ್ಲಿ. ಯಾವಾಗ ರಾಜಕಾಲುವೆ ಬಳಿ ಹೆಣ ಎಸೆದು ಬಂದ್ರು ನಂತರ ಸೀದಾ darshan ಮನೆಗೆ ಹೋಗಿದ್ದಾರೆ. ಅಲ್ಲಿಯೂ ಒಂದಷ್ಟು ಹೊತ್ತು ಮಾತುಕತೆ ನಡೆಸಿದ್ದಾರೆ. ಹೀಗಾಗಿ darshan ಮನೆಯ ಸಿಸಿಟಿವಿಯಲ್ಲಿ ಹಂತಕರ ಕಾರುಗಳು ಸೆರೆಯಾಗಿವೆ. ಸ್ವಾಮಿಯ ಕೊನೆ ಕ್ಷಣದ ಫೋಟೋ ಹೊರಬೀಳ್ತಿದ್ದಂತೆ ದರ್ಶನ್ಗೆ ಜನ ಹಿಡಿ ಹಿಡಿ ಶಾಪ ಹಾಕ್ತಿದ್ದಾರೆ. ಇಂಥ ಕ್ರೌರ್ಯವನ್ನ ಯಾರೂ ಒಪ್ಪಲ್ಲ. ಅಟ್ಟಹಾಸ ಮಾಡಿದವರು ಯಾರೇ ಆಗಿರ್ಲಿ, ಅವರಿಗೆ ತಕ್ಕ ಶಿಕ್ಷೆ ಆಗಲಿ ಅಂತ ನಿರ್ಮಾಪಕ ಉಮಾಪತಿ ಹಾಗೂ ನಟ ಚೇತನ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಒಂದೇ ಒಂದು ಏನು 2 ರೂಪಾಯಿ ಖರ್ಚಾಗಿರೋದು ಅಷ್ಟೇ. ಒಂದು A4 sheet ತೊಗೊಂಡು ಒಂದು ಕಂಪ್ಲೇಂಟ್ ಬರೆದು ಕೊಟ್ಟಿದ್ದಿದ್ರೆ ಏನು ಬುದ್ಧಿ ಕಲ್ಸೋರು ಕಲಿಸಿರೋರು. ಮತ್ತು ನನಗೇನು darshan ಅವ್ರ ಶತ್ರು ಅಲ್ಲ. ಒಂದು ಕಳ್ಕೊಂಡಿರೋರ ಕುಟುಂಬಕ್ಕೂ ನ್ಯಾಯ ಸಿಗಬೇಕು, ಇವ್ರಿಗೂ ಅದೇನು ಕ್ಷಮಾಪಣೆ ಸಿಗಬೇಕು ಸಿಗಲಿ ಅಂತ ನಾನು ಕೇಳಿದೆ.
ಈ ಥರ ಕ್ರೌರ್ಯದಿಂದ ಸಾಯಿಸೋದನ್ನು ಯಾವ ಮನುಷ್ಯನೂ ಕೂಡ ಭಾರತದಲ್ಲಿ ಇದು ಒಳ್ಳೆಯದು, ಇದು ಸತ್ಯ ಅಂತ ಹೇಳೋರಲ್ಲ. darshan ಅವ್ರ ಅಭಿಮಾನಿಗಳು ಕೂಡ ಯಾವತ್ತೂ ಒಂದು ರೀತಿ ಇದನ್ನು ಒಪ್ಕೊಳ್ಳೋರು ಅಥವಾ ಇದನ್ನು ಸರಿ ಅಂತ ಹೇಳೋರು ಕೂಡ ಅಲ್ಲ. ನಮಗೆ ಇದು ಏನಾಗಿದೆಯೋ ಸತ್ಯ ಆಚೆ ಬರಬೇಕು, ನ್ಯಾಯ ಬರಬೇಕು, ನಮಗೆ ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು.
ಒಟ್ನಲ್ಲಿ ಇಷ್ಟು ದಿನ ಸ್ವಾಮಿಯನ್ನ ಹಾಗ್ ಸಾಯಿಸಿದ್ರು ಹೀಗ್ ಸಾಯಿಸಿದ್ರು ಅನ್ನೋದಷ್ಟೇ ಸುದ್ದಿ ಆಗ್ತಿತ್ತು. ಇವತ್ತು ಈ ಫೋಟೋ ನೋಡಿದ್ಮೇಲೆ darshan ಅಂಡ್ ಗ್ಯಾಂಗ್ ಅತ್ಯಂತ ಪಾಪದ ಕೃತ್ಯ ಮಾಡಿತ್ತು ಅನ್ನೋದು ಬಟ ಬಯಲಾಗಿದೆ. Muniraju, crime bureau, News18.